Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಇವಾಗ ಬಂದು ಸಮಯ 6 ಗಂಟೆ ಆಗಿದೆ ಸ್ನೇಹಿತರೆ. ಇವಾಗ ಸಮಯ ಬಂದು ಏನಪ್ಪ ಅಂದರೆ ಇವಾಗ ಮಾರ್ನಿಂಗ್ ರೋಟೀನ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಇಲ್ಲಿ ಚೆನ್ನಾಗಿದ್ದೀವಿ. ಬನ್ನಿ ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ ನನ್ನ ಮಾರ್ನಿಂಗ್ ರೊಟೀನು. ಎನರ್ಜಿ ಡ್ರಿಂಕ್ ಅಂದರೆ ಲೆಮನ್ ಬಿಸಿನೀರು ಹಾಗೆ ನಿಂಬೆಹಣ್ಣು ಬಿಸಿನೀರ ಮುಖಾಂತರ ನಾನಿವಾಗ ನನ್ನ ಎನರ್ಜಿ ಡ್ರಿಂಕನ್ನು ಕುಡಿದ್ಬಿಟ್ಟು ನನ್ನ ಮಾರ್ನಿಂಗ್ ರೊಟೀನನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಇವಾಗ ಟೈಮ್ ಬೇರೆ ಆಗಿದೆ ಸ್ನೇಹಿತರೆ, ಹಾಗಾಗ್ಬಿಟ್ಟು ನಾನು ನಿಂಬೆಹಣ್ಣಿನ ನೀರನ್ನು ಕುಡಿದ್ಬಿಟ್ಟು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಕುಕ್ ಮಾಡುವಂಥ ಮನೆಗೆ ಹೋಗ್ತೀನಿ, ಟೈಮ್ ಬೇರೆ ಆಗಿದೆ. ಬಂದು ನನ್ನ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಒಂದು ನಾನಿವತ್ತು ಬುಧವಾರ ಆಗಿರೋದ್ರಿಂದ ಒಂದು ಸ್ಪೆಷಲ್ಲಾಗಿ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆ ರೆಸಿಪಿ ಯಾವುದಂತ ಹೇಳ್ಬಿಟ್ಟು ನೋಡಿ, ಗೆಸ್ ಮಾಡಿ ಈಗಲೇ ಯಾವುದು ಆ ರೆಸಿಪಿ, ಯಾವುದು ಮಾಡ್ಬೋದು, ವೆಜ್ ಮಾಡ್ಬೋದಾ ನಾನ್ ವೆಜ್ ಮಾಡ್ಬೋದಾ ಗಾಯತ್ರಿ ಅಂತೇಳಿ ಗೆಸ್ ಮಾಡಿ.
Hi friends, welcome back to my YouTube channel. ಏನಪ್ಪ ಗಾಯತ್ರಿ ಫಿಶ್ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋಬೋದು ಸ್ನೇಹಿತರೆ. ಹೌದು, ನಾನಿವತ್ತು ಫಿಶ್ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಫಿಶ್ ಕಬಾಬ್ ನಮ್ಮ ಕಡೆ ನಾವು ಹೇಗೆ ಮಾಡ್ತೀನಿ ನಾನು ಮನೇಲಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ನೀಟಾಗಿ ತೊಳೆದು ಚೆನ್ನಾಗಿ ಉಪ್ಪು ಅರಿಶಿನ ಹಾಕಿ ಹಿಟ್ಟನ್ನು ಹಾಕಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ಈ ರೀತಿ ಪೀಸು. ಇದು ಯಾವ ಫಿಶ್ ಅಂತೇಳಿ ನನಗೆ ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ನಮ್ಮ ಮನೆಯವ್ರಿಗೆ ಗೊತ್ತು ಎಕ್ಸಾಕ್ಟ್ಲಿ. ಬನ್ನಿ ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನೇನು ಮನೇಲಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಬಂದು ಅಚ್ಚ ಖಾರದ ಪುಡಿ 2 ಸ್ಪೂನು, ಹಾಗೆ ಬಂದು ಸಾಲ್ಟು ಸ್ನೇಹಿತರೆ 1 ಸ್ಪೂನು, ಇವಾಗ ಬಂದು ಅರಿಶಿಣದ ಪುಡಿ ಒಂದು ಚಿಟಿಕೆ. ಇವಾಗ ನಾನು ಮಾಮೂಲಿ ಚಿಕನ್ ಮಸಾಲನೇ ನಾನು ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ನಾವು ಮಾಡೋದು. ಇವಾಗ ನೋಡಿ ಎಗ್ಗನ್ನು ನಾನು ಹಾಕ್ಕೊತಾ ಇದ್ದೀನಿ.
1 ಎಗ್. ಇದ್ರದ್ದೊಂದು ಟಿಪ್ಸ್ ಹೇಳ್ತೀನಿ ಸ್ನೇಹಿತರೆ, ಏನಂದರೆ ನಿಮ್ಮ ಮನೆಯಲ್ಲಿ ಹಲ್ಲಿ ಆಗಿರ್ಬೋದು, ಜಿರಳೆ ಆಗಿರ್ಬೋದು ಜಾಸ್ತಿ ಇದ್ದರೆ ಈ ಒಡೆದಿರ್ತಕ್ಕಂಥ ಎಗ್ಗನ್ನು ತಗೊಂಡು ಹೋಗ್ಬಿಟ್ಟು ಹಿಂಗೆ ಒಂದು ಮೂಲೆಯಲ್ಲಿ ಎಲ್ಲಿ ಹಲ್ಲಿ ಓಡಾಡುತ್ತಿರುತ್ತೋ ಅಲ್ಲಿ ಇಟ್ಬಿಡ್ರಿ, ಎಲ್ಲಿ ಜಿರಳೆ ಓಡಾಡುತ್ತೋ ಅಲ್ಲಿ ಇಡ್ರಿ. ಈ ರೀತಿ ಒಂದು ಆ ಕಡೆ ಒಂದು ಮೂಲೆ, ಈ ಕಡೆ ಒಂದು ಮೂಲೆ, ಆ ಜಾಗದಲ್ಲಿ ಹಲ್ಲಿ ಕೂಡ ಬರಲ್ಲ ಸ್ನೇಹಿತರೆ, ಹಾಗೆ ಜಿರಳೆ ಕೂಡ ಬರಲ್ಲ. ಇದು ನಾವು ಮನೆಯಲ್ಲಿ ಟ್ರೈ ಮಾಡಿದ್ದೀವಿ. ನೀವು ಒಂದ್ಸರಿ ಇದನ್ನು ಈ ರೀತಿ ಇಟ್ಬಿಟ್ಟು ನೋಡಿ, ಹಲ್ಲಿ ಹಾಗೆ ಜಿರಳೆ ಬರುತ್ತೆ ಇಲ್ಲ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಕಾರ್ನ್ ಫ್ಲೋರು 1 ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ, 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವೀಗ ಬೀಟ್ ಮಾಡಿಬಿಡೋಣ. ನಮಗೆ ಕ್ವಾಂಟಿಟಿ ಬೇಕು, ಇನ್ನು ಸ್ವಲ್ಪ ಎಗ್ಗು ಬೇಕಂದರೆ ಇದಕ್ಕೆ ಇನ್ನೊಂದು ಎಗ್ಗನ್ನು ನಾವು ಆ್ಯಡ್ ಮಾಡ್ಕೋಬೋದು ಅಂತ ಅನಿಸುತ್ತೆ ಸ್ನೇಹಿತರೆ ನನಗೆ ಎಗ್ಗು. ಇದಕ್ಕೆ ನಾನು ಲಿಂಬು ರಸ ಹಾಗೆ ಏನು ಬಳಸ್ತಾ ಇಲ್ಲ, ಹುಣಸೆಹಣ್ಣಿನ ರಸ ಲಿಂಬು ರಸನ ನಾನು ಏನು ಹಾಕೋಂತ ಇಲ್ಲ. ಲಾಸ್ಟ್ ಸ್ನೇಹಿತರೆ, ಆಮೇಲೆ ನಾವು ಲಿಂಬು ರಸವನ್ನು ಹಾಕ್ಕೊಂಡು ಟೇಸ್ಟ್ ಮಾಡ್ಬೋದು. ನೋಡಿ, ಈ ರೀತಿ ಆಯಿತು. ಮನೇಲಿ ಮಾಡಿರ್ತಕ್ಕಂಥ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಅಚ್ಚ ಖಾರದ ಪುಡಿ, ಅರಿಶಿನ, ಉಪ್ಪು, ಎಗ್ಗು, ಮತ್ತು 1-2 ಸ್ಪೂನ್ ಕಾರ್ನ್ಫ್ಲವರು, ಮತ್ತು ನಾವು ಚಿಕನ್ ಮಸಾಲವನ್ನು ಬಳಸಿದ್ದೀವಿ ಅಷ್ಟೇ. ಇವಾಗ ಬಂದು ನೋಡಿ, ನಾವು ಈ ರೀತಿ ಇದಕ್ಕೆ ಎಲ್ಲ ಹಚ್ಚಿಟ್ಟು ಇಟ್ಬಿಡೋಣ. ಫೈನಲಿ ನೋಡಿ ಸ್ನೇಹಿತರೆ, ಈ ರೀತಿ ಫಿಶನ್ನು ನಾವು ಕಬಾಬ್ಗೆ ಈ ರೀತಿ ಕಲಸಿಟ್ಟಿದ್ದೀವಿ.
ಬಹುಶಃ ಇದು ಒಂದು ತಾಸು ನೆಂದ್ಬಿಟ್ರೆ ಸಾಕು ಸ್ನೇಹಿತರೆ. ಒಂದು ತಾಸು ನೆಂದರೆ ಉಪ್ಪು, ಖಾರ ಹಾಗೆ ಜಿಂಗರ್ ಗಾರ್ಲಿಕ್ ಏನು ಹಾಕಿದೀವಲ್ಲ, ಎಲ್ಲ ಟೇಸ್ಟನ್ನು ಇದು ಹೀರ್ಕೊಂಬಿಟ್ಟು ಫಿಶ್ ಕಬಾಬಿಗೆ ಸೂಪರಾಗಿ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನೀವು ಸಣ್ಣ ರವೆ, ಚಿರೋಟಿ ರವೆ ಇರುತ್ತಲ್ಲ ಸ್ನೇಹಿತರೆ, ಅದರಲ್ಲಿ ಹಿಂಗೆ ಡಿಪ್ ಮಾಡಿಬಿಟ್ಟು ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಸೂಪರಾಗಿ ಬರುತ್ತೆ ಕಬಾಬ್. ನಿಮ್ಮ ಮನೆಯಲ್ಲಿ ಏನಿರುತ್ತೆ ಹಾಗೆ ಸಿಂಪಲಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಚ್ಚಾಗಿ ನೀವು ಅದಕ್ಕಂತಲೇ ದುಂದು ವೆಚ್ಚ ಮಾಡೋಕ್ಕೆ ಹೋಗ್ಬೇಡ್ರಿ. ದುಂದು ವೆಚ್ಚ ಅಂದರೆ ಹಣ ನೀವು ವ್ಯಯ ಮಾಡೋಕ್ಕೆ ಹೋಗ್ಬೇಡ್ರಿ. ಸಿಂಪಲ್ಲಾಗಿ ಮಾಡಿಕೊಂಡು ಇವತ್ತಿನ ದಿನವನ್ನು ಹೆಲ್ದಿ ಫುಡ್ಡಾಗಿ ನಾವು ಇದು ಇರೋದ್ರಲ್ಲೇ ಹೆಲ್ದಿ ಫುಡ್ ಮಾಡ್ಕೊಂಡು ತಿನ್ನಬೇಕು. ಈಸಿಯಾಗಿ ಇವತ್ತಿನ ದಿನವನ್ನು ನಾವು ಕಳಿಬೇಕು ಸ್ನೇಹಿತರೆ. ಯಾವುದು ಗಾಢವಾಗಿ ನಾವು ವಿಚಾರ ಮಾಡ್ಕೊತ ಕೂಡಬಾರ್ದು. ಕ್ಯಾಪ್ ಹೊಡ್ಕೊ. ಒಂದು ತಾಸು ಇಟ್ಬಿಡೋಣ ಈಗ ನೆನಿಲಿಕ್ಕೆ.
ಇವಾಗ ಸ್ನೇಹಿತರೆ, ಮ್ಯಾರಿನೇಟ್ ಮಾಡಿ 1 ಅವರ್ ಆಗಿದೆ. ಇವಾಗ ಬನ್ನಿ ಕಬಾಬನ್ನು ನಾವು ಹಾಕೋಣ, ಎಣ್ಣೆಯಲ್ಲಿ ಬಿಡೋಣ, ಅಂದರೆ ಡೀಪ್ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಈಗ ಚಿರೋಟೆ ರವನ್ನು ಹಾಕಿಬಿಟ್ಟು ಅದ್ರ ಮೇಲೆ ಉರುಳಿಸಾಡಿ ನಂತರ ಎಣ್ಣೆಯಲ್ಲಿ ಹಾಕೋದ್ರಿಂದ ನಮಗೆ ಫಿಶ್ ಕಬಾಬು ಕ್ರಿಸ್ಪಿಯಾಗಿ ಬರ್ತವೆ, ಹಾಗೆ ಟೇಸ್ಟಿಯಾಗಿ ಕೂಡ ನಮ್ಮ ಕರುಮ್ ಕುರುಮ್ ಅಂತವೆ. ಹಂಗಾಗ್ಬಿಟ್ಟು ನಾನು ಚಿರೋಟೆ ರವನ್ನು ಇದ್ರ ಮೇಲೆ ಹಾಕ್ಬಿಟ್ಟು ಉರುಳಿಸಾಡಿ ನಾನು ಹಾಕ್ತಾಯಿದ್ದೀನಿ. ಇವತ್ತು ಏನು ವಿಶೇಷ ಅಂದ್ರೆ ಸ್ನೇಹಿತರೆ, ನಮ್ಮಮ್ಮ ಊರಿಗೆ ಬರ್ತಾಯಿದ್ದಾರೆ. ಅಮ್ಮ ಹೆಲ್ತ್ ಚೆಕಪ್ಗೋಸ್ಕರ ಅಮ್ಮ ಊರಿಗೆ ಬರ್ತಾಯಿದ್ದಾರೆ ಸ್ನೇಹಿತರೆ. ಹಂಗಾಗಿ ಬೇಗ ಬೇಗನೆ ನಾನು ಅಡುಗೆ ಎಲ್ಲ ಮುಗಿಸ್ಬೇಕು. ಮುಗಿಸ್ಬಿಟ್ಟು ಫಿಶ್ ಸಾಂಬಾರು ಕೂಡ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸಾಂಬಾರನ್ನು ನಾನು ವಿಡಿಯೋ ಮಾಡಿ ತೋರಿಸಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫಿಶ್ ಸಾಂಬಾರು ನಾವು ಹೇಗೆ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಾನು ಈ ರೀತಿ ಕಬಾಬ್ಗಳನ್ನೆಲ್ಲ ಮಾಡಿಟ್ಕೊತಾ ಇದ್ದೀನಿ. ಆಲ್ರೆಡಿ ಅವ್ರದ್ದು ಅಲ್ಲಿ ಹಾಸ್ಪಿಟ್ಲ್ ಕೆಲಸ ಮುಗಿದಿದೆ, ಮನೆಗೆ ನಮ್ಮ ಮನೆಯವರು ಬೆಳಗ್ಗೆನೇ ಹೋಗಿ ಟೋಕನ್ ಅಪ್ಲೈ ಮಾಡಿದರು ಸ್ನೇಹಿತರೆ. ಟೋಕನ್ ಸಿಕ್ತು, ಹಾಗಾಗಿ ಅವರೇ ತೋರಿಸ್ಕೊಂಡು ಅವ್ರು ನಿಂತಿದ್ದು ಕರ್ಕೊಂಡು ಮನೆಗೆ ಬರ್ತಾಯಿದ್ದಾರೆ. ನಮ್ಮ ಮಗಳು ಅಂದರೆ ನಮ್ಮ ತಂಗಿ ಮಗಳು, ನಮ್ಮ ಮಗಳು ಹಾಗೆ ನಮ್ಮಮ್ಮ ಇಬ್ಬರು ಬಂದಿದ್ದಾರೆ. ಇವಾಗ ಆ ಕಡೆ ಫಿಶ್ ಸಾಂಬಾರು ರೆಡಿ ಆಯಿತು, ಈ ಕಡೆ ಫಿಶ್ ಕಬಾಬು ರೆಡಿ ಆಯಿತು ಸ್ನೇಹಿತರೆ. ಇವಾಗ ಬನ್ನಿ ಒಂದು ಟೇಸ್ಟ್ ಮಾಡಿಬಿಟ್ಟು, ಬಿಸಿ ಐತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮೇಲ್ಗಡೆ ಕ್ರಿಸ್ಪಿಯಾಗಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಫಿಶ್ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಸ್ನೇಹಿತರೆ. ಫೈನಲಿ ಅಮ್ಮ ಮನೆಗೆ ಬಂದರು.
ಫ್ರೆಂಡ್ಸ್, ಇವರು ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿಯವರೆಲ್ಲ. ನಮ್ಮಮ್ಮ ಇರೋದು ಇವರೊಬ್ಬರೇ ನಮಗೆ ದೇವರು ಅಂತಲೇ ನಾವು ಹೇಳ್ಬೋದು. ನಮ್ಮ ಮಮ್ಮಿ ಊರಿಗೆ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಅಂದರೆ ಹೆಲ್ತ್ ಚೆಕಪ್ಗೋಸ್ಕರ ನಮ್ಮ ಮಮ್ಮಿ ಊರಿಗೆ ಬಂದಿದ್ದಾರೆ. ಹೊಸಪೇಟೆಯಲ್ಲಿ ಹಾಸ್ಪಿಟ್ಲಿಗೆ ಹೆಲ್ತ್ ಚೆಕಪ್ಗೋಸ್ಕರ ಅಮ್ಮ ಊರಿಗೆ ಬಂದಾರೆ ಸ್ನೇಹಿತರೆ. ಇವಾಗ
ಅಮ್ಮ ಹೇಳ್ದಾಗ ಮಾಡ, ಅಮ್ಮ ಹೇಳ್ದಾಗ.
ನಮ್ಮ ಮಮ್ಮಿ ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇವೆಲ್ಲ ಸೀರೆಗಳನ್ನ ಏನಕ್ಕೆ ಇವೆಲ್ಲ ಸೀರೆಗಳನ್ನ ಹಾಕೊಂಡು ನಾನು ಕುತ್ಕೊಂಡಿದ್ದೀನಿ. ಇವೆಲ್ಲ ನ್ಯೂ ಕಲೆಕ್ಷನ್ ಸ್ಯಾರೀಸ್. ಈ ಮಂತಲ್ಲಿ ಇವಿಷ್ಟು ಸ್ಯಾರಿಗಳು ನನಗೆ ಗಿಫ್ಟ್ ಬಂದಿದ್ದಾವೆ. ಅದರಲ್ಲಿ ನಮ್ಮ ಮಮ್ಮಿ ಎರಡು ಸೀರೆ ಕೊಡಿಸಿದ್ದಾರೆ. ಎರಡು ಸೀರೆ ಮಮ್ಮಿ ಕೊಟ್ಟಿರೋ ಫ್ರೆಂಡ್ಸ್. ಇನ್ನುಳ್ಕಿದ್ದು ಇದು ನನಗೆ ಬೇಕಾಗಿರೋರು ಒಬ್ಬರು ಕೊಡಿಸಿದ್ದಾರೆ. ಹಾಗೆ ನಾನು ಇಷ್ಟಪಟ್ಟು ಒಂದು ಸೀರೆ ಇದು ನಾನು ತಗೊಂಡಿರೋದು 650ಗೆ.
ಇಲ್ಲಿ ಸ್ನೇಹಿತರೆ, ಇವಾಗ ಸ್ಯಾರಿಗಳನ್ನ ನಾನು ಹಾಕ್ಕೊಂಡು ಕೂತ್ಕೊಂಡಿದ್ದೀನಲ್ಲ, ಇವು 4 ಕಲೆಕ್ಷನ್ ಸ್ಯಾರಿಗಳು. ಇವನ್ನ ಅಮ್ಮಗೆ ಸ್ಟಿಚ್ ಮಾಡ್ಸೋಕ್ಕೆ, ಬ್ಲೌಸ್ ಹೊಲಿಸ್ಲಿಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈಗ ನೋಡಿ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಎಲ್ಲ ಸೀರೆಗಳನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ಬಂದು ಪ್ರೈಸು 650 ಸ್ನೇಹಿತರೆ. ಅದು ಉಟ್ಕೊಂಡ್ರೆ ವೆರಿ ಲುಕ್ ಆಗಿರುತ್ತೆ. ಇದು ನೋಡಿ ಸೀರೆ ಸಿಲ್ಕ್ ಸ್ಯಾರಿ ಸ್ನೇಹಿತರೆ. ಇದು ಬಂದು 700 ಇದೆ ಇದು ಪ್ರೈಸು. ಅದು ಅಣ್ಣ, ದೊಡ್ಡ ಅಣ್ಣ ಆಗ ಅತ್ತಿಗೆ ಕೊಡಿಸಿರೋದು. ಇದು ಬಂದು ಕಾಂಚೀಪುರಂ ಸಿಲ್ಕು. ಇದು ಒಂದು 12,000, 1200 ಇರಬೇಕು ಸ್ನೇಹಿತರೆ. ಅದು ಕಾಂಚೀಪುರಂ ಇದು. ಅವು ಎರಡು ಮಮ್ಮಿ ಮನೆಯವ್ರು ಕೊಟ್ಟಿರೋದು ಅವೆರಡು. ಇದು ಬಂದು ನಾನು ಕುಕ್ ಮಾಡುವಂಥ ಮನೆಯವರು ನನಗೆ, ಅವ್ರು ಬೆಂಗಳೂರಿಗೆ ಹೋಗ್ತಾಯಿದ್ದಾರೆ, ಅದಕ್ಕೋಸ್ಕರನೇ ನೆನಪಿಗಿರಲಿ ಅಂತ ಹೇಳ್ಬಿಟ್ಟು ಕೊಟ್ಟಿರೋದು ಫ್ರೆಂಡ್ಸ್ ಅದು ಸೀರೆ. ನಾನು ಇವನ್ನೆಲ್ಲವನ್ನು ನಿಮಗೆ ತೋರಿಸೋಣ ಈ ತಿಂಗಳಲ್ಲಿ. ನೀವು ಇಷ್ಟು ನ್ಯೂ ಕಲೆಕ್ಷನ್ ಸ್ಯಾರಿಗಳು ನನ್ನ ಹತ್ರ ನನಗೆ ಗಿಫ್ಟಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನಾನು ತೋರಿಸೋಣ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಕುಕ್ ಮಾಡುವಂಥ ಮನೆಯವರು ಸಾವಿತ್ರಕ್ಕ ಅಂತ ಹೇಳ್ಬಿಟ್ಟು ಅವರು ತುಂಬಾ ನನಗೆ ಆಪ್ತರು. ಅವರು ನನಗೆ ದಾವಣಗೆರೆ ಸಿಲ್ಕ್ ಸ್ಯಾರಿ ಸೆಂಟರ್ ಐತಲ್ಲ ದಾವಣಗೆರೆ ಚನ್ನಬಸಪ್ಪ ಅಂಗಡಿ ಅಂತ ಏನು ಐತಲ್ಲ ಸ್ನೇಹಿತರೆ ದಾವಣಗೆರೆಯಲ್ಲಿ, ಅಲ್ಲಿ ತಂದಿರೋದು ಈ ಸೀರೆ. ನನಗೆ ತುಂಬಾ ಚೆನ್ನಾಗಿದೆ. ಲೈಟ್ ಪಿಂಕ್ ಅಂತಲೇ ಹೇಳ್ಬೋದು. ಫ್ಲವರ್ಸ್ ಡಿಸೈನ್ ಬಂದಿದೆ. ಇದು ಒಂಥರ ಕಾಟನ್ ವೇರಲ್ಲಿದೆ ಇದು ಸೀರೆ ಬಂದು. ನನಗೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಅವರು ನೆನಪಿಗೋಸ್ಕರ ಈ ಸೀರೆಯನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ ಮೊನ್ನೆ ದಸರಾಕ್ಕೆ. ಇದು ಬಂದು ಸ್ನೇಹಿತರೆ, ಇದು 650 ರೇಟ್ ಅವೆಲ್ಲ ಹೇಳಿದ್ನಲ್ಲ. ಇದು ಕೂಡ ಒಂಥರ ಕಾಟನ್ನು ಅಲ್ಲ, ಇತ್ತಾಗ ಇದೂ ಅಲ್ಲ ಸ್ನೇಹಿತರೆ, ಆ ರೀತಿ ಇದು ಒಂಥರ ಬಟ್ಟೆ. ಇದು ಕೂಡ ಚೆನ್ನಾಗಿದೆ, ವೇಟ್ಲೆಸ್ಸೂ ಇದೆ, ಬಟ್ ಉಟ್ಕೊಳ್ಳೋಕೆ ಕೂಡ ನೀಟಾಗಿ ಕೊಡುತ್ತೆ. ಹಾಗಾಗಿ ಇದು ಇಷ್ಟಪಟ್ಟು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಈ ಸೀರೆನ ತೊಗೊಂಡಿದ್ದು. ನೆಕ್ಸ್ಟ್ ಇದು ಬಂದು ಸಿಲ್ಕ್ ಸೀರೆ ಸ್ನೇಹಿತರೆ. ಸಿಲ್ಕ್ ಅಂದರೆ ಅದರಲ್ಲಿ ನೋಡಿ ಬಾರ್ಡ್ರ್ ಈ ರೀತಿ ಡಿಸೈನ್ ಬಂದಿದೆ. ಇದು ಗ್ರೀನ್ ಇರೋದ್ರಿಂದ ಒಂಥರ ಇದು ಒಂಥರ ಗ್ರೀನ್ ಸೀರೆ ಸ್ನೇಹಿತರೆ. ಇದು ಭಾರಿ ಚೆನ್ನಾಗಿ ನನಗೆ ಕಲರ್, ಈ ಥರ ಕಲರ್ ಅಂದರೆ ತುಂಬಾ ಇಷ್ಟ ನನಗೆ, ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ನೋಡಿ, ಇದು ಬಂದು ಕಾಂಚೀಪುರಂ ಸಿಲ್ಕ್ ಅನ್ನಲ್ಲ ಇದು. ನೋಡಿ, ಬ್ಲೌಸು ವಿತ್ ಸ್ಯಾರಿ ಆಪೋಸಿಟ್ ಕಾಂಬಿನೇಷನಲ್ಲಿದೆ, ಹಂಗಾಗಿ ಲುಕ್ ಕಾಣಿಸ್ತಾ ಇದೆ. ಇದು ಸೆರಗು ಇರೋದಕ್ಕೆ ಸ್ನೇಹಿತರೆ, ಅಣ್ಣನ ಹೆಂಡತಿಯವರು ಇಬ್ಬರು ಅತ್ತಿಗೆಯವರು ಸ್ಟಿಚ್ ಮಾಡ್ತಾರೆ ಬ್ಲೌಸನ್ನು. ನಾನು ಎಲ್ಲಿ ಹೊರಗಡೆ ಕೊಡಲ್ಲ ಹೊಲಿಸ್ಲಿಕ್ಕೆ, ನನಗೆ ಟೈಮ್ ಇರೋದಿಲ್ಲಲ್ಲ, ಹಾಗಾಗಿ ನಾನು ಹೊಲಿತೀನಿ, ಬಟ್ ನನಗೆ ಟೈಮ್ ಇರೋದಿಲ್ಲಲ್ಲ, ಹಂಗಾಗಿಬಿಟ್ಟು ನಾನು ಅತ್ತಿಗೆಯವರಿಗೆ ಹೊಲಿಸ್ಲಿಕ್ಕೆ ಕೊಡಬೇಕು ಸ್ನೇಹಿತರೆ. ಇನ್ನೇನು ಇವೆಲ್ಲ ಪ್ಯಾಕ್ ಮಾಡಿ ಅಮ್ಮನ ಜೊತೆಗೆ ಕಳಿಸ್ಕೊಡ್ಬೇಕು. ಅಮ್ಮ ಊರಿಗೆ ಹೋಗ್ತಾರೆ, ಆಟೋ ಫೋನ್ ಮಾಡಬೇಕು ನಮ್ಮ ಮನೆಯವರಿಗೆ ಬರ್ರಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಸ್ನೇಹಿತರೆ, ಫೈನಲಿ ಅಮ್ಮನವ್ರನ್ನ ನಾನು ಕಳಿಸ್ಕೊಡ್ತೀನಿ.
ಮನೆಗೆ ಹೋಗ್ತಾ ಇದ್ದೀನಿ ಅಂದರೆ ಅವರ ಮನೆಗೆ ಹೋಗ್ತಾ ಇದ್ದೀನಿ.
ಎಲ್ಲದಾಳ ಧೃತಿ? ಎಲ್ಲದಾಳ? ಹಾಯ್ ಚೈತ್ರ, ಲೈವ್ ವಿಡಿಯೋ ಹಿಡ್ಕೊಂಡೆ ಬಂದೀನಿ ನಾನು, ಲೈವ್ ಕೊಡಕತ್ತೀನಿ. ಹಾಯ್ ರಾಯನ್, ಹಾಯ್. ನೋಡಿ ನಮ್ಮ ರಾಯನ್ ಹೇಗೆ ನಗ್ತಾ ಇದ್ದಾನೆ ಅಂತೇಳಿ. Thank you ಕೊಡು ರಾಯನ್, thank you ಕೊಡು. ಏ ಇಲ್ಲಿ ಎಲ್ಲಿದ್ದಾಳ ಧೃತಿ? ನಮ್ಮ ತಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಹಾಯ್ ಹಾಯ್ ಉಯ್ಯಪ್ಪ. ನಾವು ಉಯ್ಯಪ್ಪ ಅಂತ ಯಾಕೆ ಕರಿತೀವಿ ಅಂದರೆ ಪ್ರೀತಿಯಿಂದ ಹುಲಿಗೇಶನ ಹೆಸರನ್ನ ಉಯ್ಯಪ್ಪ ಅಂತೇಳಿ ಕರಿತೀವಿ. ಏನು Dhriti? Hi Dhriti, hi Dhriti, hi friends ಅನ್ ಧೃತಿ, ಧೃತಿ ಹಾಯ್ ಫ್ರೆಂಡ್ಸ್ ಅನ್ನು ಬೇಷ್ ಹೇಳ್ಬೇಕು. Hi friends, hi friends, hi Netra, hi ಮಾಡ್ತಾ ಇದ್ದಾಳೆ ನೋಡಿ ನೇತ್ರ. ನೋಡಿ ಸ್ನೇಹಿತರೆ, ಹುಲಿಗೆಮ್ಗೆ ಹೋಗಿರೋ ಕೊಬ್ಬರಿನ ತಿನ್ನು ಬರ್ರಿ ಅಂತ ಕರಿತಾ ಇದ್ದಾಳೆ. ನಾನೇನು ಮೊನ್ನೆ ವಿಡಿಯೋದಲ್ಲಿ ಬಿಟ್ಟಿದ್ನಲ್ಲ, ಆ ಕೊಬ್ಬರಿನೇ ಇವತ್ತು ಹೊಡ್ಕೊಂಡು ತಿಂತಾ ಇದ್ದಾಳೆ ಆಕಿ. ನೋಡಿ ಧೃತಿ ಬಂದ್ಲು ಬಂದ್ಲು ನೋಡಿ ನೋಡಿ ಹಾಯ್ ಫ್ರೆಂಡ್ಸ್ ಅಂತೇಳಿ ಹಾಯ್ ಮಾಡ್ತಾಳೆ ಧೃತಿಮ್ಮ. ಇವಾಗ ನಾನು ಧೃತಿ ಮನೆ ಹತ್ರ ಬಂದೀನಿ ಸ್ನೇಹಿತರೆ. ನಮ್ಮ ಸೊಸೆ ಕ್ಯೂಟ್ ರಾಣಿ. ಎಲ್ಲಿ ಒಂದು ಸ್ಟೆಪ್ ಹಾಕು ಧೃತಿ, ಧೃತಿ ಒಂದು ಸ್ಟೆಪ್ ಹಾಕು, ಡ್ಯಾನ್ಸ್ ಮಾಡು ಒಂದು ಮಾಡು. ನೋಡಿ ಸ್ನೇಹಿತರೆ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಧೃತಿ. ಈ ಕಡೆ ತಿರುಗಿಸು ಧೃತಿ, ಧೃತಿ ಈ ಕಡೆ ನೋಡು ಧೃತಿ. ಹ್ಞೂ ಹೇಳು ಹೇಳು ಧೃತಿ. ತಡ್ರಿ ಸ್ನೇಹಿತರೆ, ಕೊಬ್ಬರಿ ಬಾಯಲ್ಲಿದೆ, ಹಂಗಾಗ್ಬಿಟ್ಟು ಆಕೆ ಆ ಕಡೆ ತಿರುಗಿದಾಳೆ. ಧೃತಿಮ್ಮ ಈ ಕಡೆ ನೋಡು ಧೃತಿಮ್ಮ. ಏ ಇಲ್ಲ ಇಲ್ಲ, ಇವತ್ತು ನಾನು ಧೃತಿನ ಮಾತಾಡ್ಸಲ್ಲ ಬಿಡ್ರಿ ಸ್ನೇಹಿತರೆ. ಹಾಂ, ರಾಯನ್ ಕಡೆ ಹೋಗೋಣ. ಆ್ಯಕ್ಟಿಂಗ್ ರಾಣಿ.